ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ.
ಪವಿತ್ರ ತಿಂಗಳು ರಾಖಿ ಪೂರ್ಣಮ್, ರಾಖಿ ಹಬ್ಬ ಆಯಿತು. ಮೊನ್ನೆ ಲಕ್ಷ್ಮಿ ಮಹಾಲಕ್ಷ್ಮಿ ವರಲಕ್ಷ್ಮಿ ಕಾರ್ಯಕ್ರಮ ಆಯಿತು.
ವರಲಕ್ಷ್ಮಿ.
ವರಮಹಾಲಕ್ಷ್ಮಿ ನಮ್ಮ ಕಡೆ ಕಡಿಮೆ ಮಾಡ್ತಾರೆ, ಬೆಂಗಳೂರು ಕಡೆ ಜಾಸ್ತಿ ಮಾಡ್ತಾರೆ ಆಯಿತು. ಇವತ್ತು ನಾವು ನಮ್ಮ ಇಲ್ಲಿಯ ರಾಷ್ಟ್ರೀಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಬೆಂಗಳೂರಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಗುಲ್ಬರ್ಗಾದಾಗ ಎಲ್ಲ ನ್ಯೂಸ್ ಪೇಪರ್ದಾಗ ಹೈಲೈಟ್ ಆಯಿತು. 2019ನೇ ಎಲೆಕ್ಷನಲ್ಲಿ ನಾನು ಸೋಲಿಕ್ಕೆ ಮತಗಳ್ಳತನ ಕಾರಣ ಅಂತ ಹೇಳಿದ್ರು. ನಾವು ಇನ್ನೂವರೆಗೆ ಯಾವ ವಿವಾದಕ್ಕೆ ಹೋಗಿಲ್ಲ, ಯಾವ ವಿವಾದ ಮಾಡ್ಲಿಕ್ಕೆ ಹೋಗಿಲ್ಲ. ಪ್ರಜಾಪ್ರಭುತ್ವದಾಗ ಎಲೆಕ್ಷನ್ ಆದ ಮ್ಯಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಸೋಲಾಗಲಿ ಗೆಲುವಾಗಲಿ ನಾವು ಒಪ್ಕೋಬೇಕಾಗ್ತದೆ. ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಏನು ಆರೋಪ ಮಾಡಿದ್ರಂದ್ರೆ, 2019ದಾಗ ಪ್ರತಿ ಮತಕ್ಷೇತ್ರದಲ್ಲಿ 15-20 ಸಾವಿರ ಬೋಗಸ್ ಓಟ್ ಹಾಕಿಸಿ ನನಗೆ ಸೋಲ್ಸರ್ ಅಂತ ಹೇಳಿದ್ದಾರೆ. ಇದನ್ನು ನಾವು ಒಪ್ಕೊಳ್ಳಲ್ಲ. ಯಾಕೆಂದ್ರೆ 6 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಮಗೆ ಲೀಡ್ ಸಿಕ್ತು. ವಾತಾವರಣ ಆವಾಗಿಂದ ವಾತಾವರಣ ನಾವು ಎಲೆಕ್ಷನ್ ನಿಂತಾಗ ಪ್ರತಿಯೊಬ್ಬರ ಬಾಯಲ್ಲಿ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಜಿಯವ್ರ ಹೆಸರಿತ್ತು. ದರ್ಗಾ ರೋಜಾದಲ್ಲಿ ಬೇರೆ ಬೇರೆ ಏರಿಯಾದಲ್ಲಿ ಸಮಾಜದ ಕಟ್ಟ ಕಡೆ ಮನುಷ್ಯನು ಹೇಳ್ತಿದ್ದ, ಜಾಧವ್ ಸಾಹೇಬ್ ಅಬ್ಕೆ ಬಾರ್ ಆಪ್ ಜೊತೆಗೆ ಡ್ರೈನೇಜ್ ಕ್ಲೀನ್ ಮಾಡೋ ಹಿಡಿದು ಪ್ರತಿಯೊಬ್ಬರ ಬಾಯಲ್ಲಿ ನಾವು ಗೆದ್ದಿಯೋದಿತ್ತು. ನಮ್ಮ ಆ ಎಲೆಕ್ಷನ್ ಅಲ್ಲಿ ನಾವು ಅಪ್ರಾಕ್ಸಿಮೇಟ್ಲಿ 90 92,000 ಗೆದ್ದೀವಿ. ಅದಕ್ಕೆ ಅವರು 5-6 ವರ್ಷ ಆದಮೇಲೆ ಮತಗಳ್ಳತನ ಆಗ್ಯದ ಹೇಳ್ತಾರೆ, ಅದನ್ನು ನಾವು ನಿರಾಕರಿಸ್ತೀವಿ. 2023 ಎಲೆಕ್ಷನ್ ಇದು ನಾವು ಆರೋಪ ಮಾಡಬೇಕು ಅವ್ರಿಗೆ. 2024 MP election ಏನಾಗಿದೆ ಪ್ರತಿಯೊಬ್ಬರಿಗೆ ಗೊತ್ತದ. ಇಲ್ಲಿ ಸಣ್ಣ ಹುಡುಗ ಹೋಗಿ ಹೇಳಿದ್ರು ಹೇಳ್ತಾರೆ, ನಾವು ಭಾರತೀಯ ಜನತಾ ಪಾರ್ಟಿ ಡಾಕ್ಟರ್ ಉಮೇಶ್ ಜಾಧವ್ ಸೋಲಿಗೆ ಕಾರಣ ಏನಂದ್ರೆ ಎಲ್ಲರಿಗೂ ಗೊತ್ತದ.
ನಾವು ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನನ್ನ ಹತ್ರ ಇದೆ ಪೂರ್ತಿ.
ಅಲ್ಲ, ಏನು ನಮ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಾನು ನಿಮ್ಗೆ ನಾ ಹೇಳ್ತಾ ಇದ್ದೆ, ನಾನು ಆಮೇಲೆ ಕೇಳ್ರಿ, ಆಮೇಲೆ ನಾನು ಮುಗಿದ್ರೆ ಆಮೇಲೆ ನೀವು ಕೇಳಿ. ನಾವು ಹೊರಗಿನ 4ನೇ ಇಸ್ವಿಯಲ್ಲಿ ಅಫ್ಜಲ್ಪುರಲ್ಲಿ 15,000 ಓಟ್ ಅಡಿಷನಲ್ ಆದವು. ಓಟ್ ಹಾಕಿದ್ದು 14,615 ಅಡಿಷನಲ್. ಚಿತ್ತಾಪುರಲ್ಲಿ 8,600 ಓಟ್ ಅಡಿಷನಲ್,
ಅಫಜಲ್ಪುರ ಎಷ್ಟ್ರಿ?
14,615 additional vote. ಚಿತ್ತಾಪುರಲ್ಲಿ 8,600 additional vote,
8,000.
600 additional vote ಹೆಚ್ಚಾಗಿದ್ದು. ಆದರೆ ಅಲ್ಲಿ ಅವರು ಅಡಿಷನಲ್ ಎಕ್ಸೆಸ್ ವೋಟ್ ಆಗಿದ್ದು 16,348. ಆಮೇಲೆ ಗುಲ್ಬರ್ಗಾ ನಾರ್ತ್, ಇದು ಸರ್ಪ್ರೈಸಿಂಗ್ ಅದ ನಮಗೆ,
ಎಷ್ಟು?
37,204 ಅಡಿಷನಲ್ ವೋಟ್ ಕೇವಲ ಗುಲ್ಬರ್ಗಾ ನಾರ್ತಲ್ಲಿ ಎಂಟ್ರಿ ಆಗಿದೆ, ಅಡಿಷನಲ್ ಎಕ್ಸೆಸ್ ವೋಟ್. ಅದರಲ್ಲಿ ಎಕ್ಸೆಸ್ ವೋಟ್ ಹಾಕಿದ್ದು 43,247,
ಅದು ಕೊಡ್ಬೇಕ್ರಿ ಸ್ವಲ್ಪ.
15,711. ಇವು ಅಡಿಷನಲ್ ವೋಟ್ ಎಲ್ಲಿ ಆಗ್ಯಾವ ಅಂದ್ರೆ, ವೋಟ್ ಬುದ್ಧಾಗೆ ಎಲ್ಲಿ ಆಗ್ಯಾವ ಅಂದ್ರೆ, ಎಲ್ಲಿ ಕಾಂಗ್ರೆಸ್ ಪಾರ್ಟಿ ಪ್ರಭಾವ ಅದ, ಎಲ್ಲಿ ಮೈನಾರಿಟಿ ವೋಟ್ಸ್ ಅವ ಅಲ್ಲಿ 15,711. ಗುರುಮಿಟ್ಕದಲ್ಲಿ 8,380 ಓಟ್, ಜೋರ್ಗಿಯಲ್ಲಿ 12,504 ಓಟ್, ಸೇಡಂದಲ್ಲಿ 10,651 ಓಟ್. ಇದರಲ್ಲಿ ಗುಲ್ಬರ್ಗಾ ನಾರ್ತಲ್ಲೇ ಎಲ್ಲಕ್ಕಿಂತ ಜಾಸ್ತಿ ಅಡಿಷನಲ್ ಓಟ್ ಅವ. ಅವಾಗ ಯಾರಿದ್ರು DC, ಸರ್ಕಾರ ಯಾರ್ದಿತ್ತು? ಮತ್ತು ಈಗ ಮನೆ ಮನೆಗೆ ವೆರಿಫೈ ಮಾಡಿದ್ರೆ ಇದು ಸತ್ಯತೆ ಗೊತ್ತಾಗ್ತದೆ. ಅನ್ಯಾಯ ಆಗಿದ್ದು ನಮಗೆ 2024ನೇ ಮೇ ಎಲೆಕ್ಷನ್ದಾಗ ನ್ಯೂ ವೋಟರ್, ಅದು ಸಾಹೇಬರು ತಿಳ್ಕೋಬೇಕು. ನಾವು ಯಾಕೆ ಸುಮ್ಮ ಕೂತೀವಿ ಅಂದ್ರೆ ನಾವು ಅದು ಒಪ್ಕೊಂಡಿವಿ. ಅವಾಗ ನಾವು ಏನು ಮಾಡೋದು ಮಾಡೀವಿ, ನಾವು ಲೆಟ್ರ್ ಬರ್ದೀವಿ, ಎಲೆಕ್ಷನ್ ಕಮಿಷನ್ ಬರ್ದೀವಿ, ನಾವು ಪ್ರೊಸೀಜರ್ ಮಾಡೋದು ಮಾಡೀವಿ, DC letter ಬರ್ದೀವಿ, ಡೆಲ್ಲಿಗೆ ಕಾಪಿನೂ ಕೊಟ್ಟಿವಿ, ಮುಗೀತು. ಏನು ಆ್ಯಕ್ಷನ್ ಅವ್ರ ಲೆವೆಲಲ್ಲಿ ಏನು ತೊಗೊಂಡಾರ ಅದು ನಮಗೆ ಗೊತ್ತಿಲ್ಲ. ನಾವು ಕಂಪ್ಲೇಂಟ್ ಮಾಡಿದ್ವಿ, ಅದಕ್ಕೆ ಇದನ್ನು ಮಾಡೀವಿ. ಆಮೇಲೆ ಇವ್ರು ಬೂತ್ ವೈಸ್ ನೀವು ನೋಡಿದ್ರೆ ಗುಲ್ಬರ್ಗ ನಾರ್ತ್ದಾಗ ಪ್ರತಿ ಬೂತ್ದಾಗ 1100 ಓಟ್ ಇದ್ದಲ್ಲಿ 1090 ವೋಟ್, 98% ವೋಟ್ ಒಂದು ಸೈಡ್ ಆಗ್ಯಾವ.
ಖಮರುಲ್ ಇಸ್ಲಾಂ ಅವ್ರ ಲೈಫ್ನಾಗೆ ನಾವು ನೋಡಿ, ಯಾಕಂದ್ರೆ ನಾವು ಅದೇ ಪಾರ್ಟಿದಾಗಿದ್ದೆವು ನಾವು. ಆಮೇಲೆ ನಮ್ಮದು ಅವ್ರದ್ದು ಕೌಂಟಿಂಗ್ ಆಜು ಬಾಜುನ ಆಗ್ತಿತ್ತು. ಭಾಳ ಕಷ್ಟಪಟ್ಟು 20,000, 15,000, 25,000 ಲೀಡ್ಲಿಗೆ ಗೆದ್ದಿತ್ತಿದ್ರು. ಖಮರುಲ್ ಇಸ್ಲಾಂನು ಅಷ್ಟು ತೊಗೊಂಡಿಲ್ಲ ಓಟ್. ಅಂಥ ಪರಿಸ್ಥಿತಿ ವಾತಾವರಣ ಗೌರ್ಮೆಂಟ್ ಮಷಿನರಿ ಯೂಸ್ ಮಾಡ್ಕೊಂಡು ಕಾಂಗ್ರೆಸ್ದವ್ರು ಮಾಡ್ಯಾರ. ನಾವು ರಿಸಲ್ಟ್ ಬಂದ್ಮ್ಯಾಗ ಇವತ್ತು ಇಲ್ಲಿ ತನ ಎಲೆಕ್ಷನ್ ಬಗ್ಗೆ ಯಾವ ಮೀಡಿಯಾ ಪ್ರೆಸ್ ಮೀಟ್ ಮಾಡಿಲ್ಲ, ಯಾರಿಗೇನು ಹೇಳಿಲ್ಲ. ಏನು ಜನರು ನಿರ್ಣಯ ಮಾಡಿದ್ರೆ, ನಿರ್ಧಾರ ಮಾಡಿದ್ರೆ ಅದನ್ನು ನಾವು ಒಪ್ಕೊಂಡಿವಿ. ಇದನ್ನು ಅವರೇ ಮಾಡಿ ಬೆಂಗಳೂರಲ್ಲಿ ಸೋಲಿಗೆ ಕಾರಣ ಅಂತ ಹೇಳಿದ್ದಾರೆ. ನಾನು ಸೋಲಿಗೆ ಕಾರಣ ಈ ಸುಳ್ಳು ಮತದಾರರು, ಗುಲ್ಬರ್ಗದ ಮತದಾರರು ಅಂತ. ಇದು ಅದಲ್ಲದೆ ನಿಮ್ಗೆ ಗೊತ್ತದ, ಇಲ್ಲಿ ಪೂರ್ತಿ ಗೌರ್ಮೆಂಟ್ ಮಷಿನರಿ ಅವ್ರು ಯೂಸ್ ಮಾಡ್ಯಾರ. ಕೆಲವು ಬೂತ್ ಏಜೆಂಟು ಮಾಡಿಕೊಡ್ಸಲಿಲ್ಲ. ಕೆಲವು ಕಡೆ ವೋಟರ್ಸ್ ನಾವು ಖುದ್ದಾಗಿ ಫೋನಲ್ಲಿ ಮಾತಾಡಿವಿ ನಾವು DC ಅವಾಗ. ಬಿಸಿಲಾಗ ಎರಡೆರಡು ಲೈನ್ ಇದ್ದಲ್ಲಿ ಒಂದು ಲೈನ್ ದೊಡ್ಡದು, ಒಂದು ಲೈನ್ ಸಣ್ಣದು, ಕೆಲವರಿಗೆ ಜಲ್ದಿ ಓಟ್ ಹಾಕ್ಸೋದು, ಕೆಲವರಿಗೆ ಲೇಟ್ ಮಾಡಿಸೋದು, ಇದೆಲ್ಲ ಕುತಂತ್ರ ಮಾಡ್ಯಾರ. ಆಮೇಲೆ ಅನ್ಅಫಿಷಿಯಲ್ ನಾನು ಹೇಳ್ಬೇಕಂದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ ನೀವು, ಅದಕ್ಕೆ ನಾವು ಒಪ್ಕೋತೀವಿ, ಗೊತ್ತಿಲ್ಲ ಗೊತ್ತಿಲ್ಲ. ಬಟ್ ಇದು ಸಾಮಾನ್ಯವಾಗಿ ಜನರಲ್ಲಿ ಅಲ್ಲಿ ಹೇಳ್ಯಾರ, ನಾವು ಸೋಲಿಗೆ ಕಾರಣ ಏನಪ್ಪ ಅಂತಂದ್ರೆ ನಾವು ಸಂಪನ್ಮೂಲ ಇರಲಿಲ್ಲ, ಸಂಪನ್ಮೂಲ ಕೊರತೆ ಇತ್ತು ನಮಗೆ, ಅವ್ರಿಗೆ ಮ್ಯಾಚ್ ಮಾಡ್ಲಿಕ್ಕಾಗಲಿಲ್ಲ. ಖರ್ಗೆ ಸಾಹೇಬ್ರಿಗೆ 8 ಸಲ ಗುರುಮಿಟ್ಕಲ್ದಾಗ ಗೆದ್ದಾರ, 2 ಸಲ MP ಆಗ್ಯಾರ, ಚಿತ್ತಾಪುರದಾಗ ಒಮ್ಮೆ MLA ಆಗ್ಯಾರ. ಅವಾಗೆಲ್ಲ ಇವೆಲ್ಲ ಆವಾಗಿನ ಕಾಲದಾಗ ಇವೆಲ್ಲ ರಿಗ್ಗಿಂಗ್ ಇವೆಲ್ಲ ಜಾಸ್ತಿ ಆಗ್ತಿತ್ತು. ಈಗ ಸುಳ್ಳನೆ, ಈಗ election commission is a statutory body. ಈ ಕಾಂಗ್ರೆಸ್ದವ್ರು ಏನೇ ಮೋಸನಾಗ ಹಳ್ಳ ಹುಡುಗ ಕೆಲಸ ಮಾಡ್ಲಿಕ್ಕತ್ತಾರ. ಜನರಿಗೆ ಕನ್ಫ್ಯೂಸ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇವತ್ತು ಮಾದೇವಪುರ ಬೆಂಗಳೂರಲ್ಲಿ ಅದೇ ಥರ ನಮ್ಮ ಇಲ್ಲಿ ಅವ್ರು ಹೆಂಗೆ ಮಾಡ್ತಾರೆ, ಅಲ್ಲಿ ಗುಲ್ಬರ್ಗದಾಗ ಮಾಡಿಸ್ರಿ, ಮನೆ ಮನೆ ಹೋಗಿ ಸರ್ವೆ ಮಾಡಿಸ್ರಿ. ಗುಲ್ಬರ್ಗ ನಾರ್ತ್, ಗುಲ್ಬರ್ಗ ಸೌತ್, ನಾವು ಎಲ್ಲ 6 ಕಾನ್ಸ್ಟಿಟ್ಯೂನ್ಸಿಲಿ ನಾವು ಲೀಡ್ ಕೊಟ್ಟು 2 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮಗೆ ಪೆಟ್ಟು ಬೀಳ್ತದೆ. ಅವಾಗ ಅವರಿಗೆ ಇವೆಲ್ಲ ಕಾಣಲ್ಲ ಅವರಿಗೆ. ಅದಕ್ಕೆ ನಾವು ನೇರವಾಗಿ ಖರ್ಗೆ ಅವರ ಏನು ಹೇಳಿದಾರೆ ಅದನ್ನು ನಾವು ನಿರಾಕರಿಸ್ತೀವಿ. ಅದನ್ನು ನಾವು, ಅವರು ಇಷ್ಟು ದೊಡ್ಡ ವ್ಯಕ್ತಿ, ಇಷ್ಟು ದಿವಸ ಎಂದೂ ಮಾತಾಡಲಿಲ್ಲ. ಅವ್ರಿಗೆ 6 ವರ್ಷ ಆದಮೇಲೆ ಇದ್ರ ಬಗ್ಗೆ ಅರಿವಾಗಿದೆ ಅಂತ ಹೇಳ್ತಾರೆ. ನಮಗೆ ಇದ್ರ ಅರಿವು ಮೊದಲಿಂದ ಗೊತ್ತಿತ್ತು. ನಾವು ಸೋತಿದ್ದ ಕೂಡ ಅವ್ರೇನು ತಲೆಗೆ ಅದಕ್ಕೆ ನಾವು ಜಾಸ್ತಿ ನಾವು ಸಣ್ಣ ವ್ಯಕ್ತಿಗಳು, ಅವರಷ್ಟು ಪ್ರಭಾವಿ ವ್ಯಕ್ತಿ ಅಲ್ಲ. 60-70 ವರ್ಷ 50 ವರ್ಷ ರಾಜಕೀಯ ಮಾಡಿದ್ರು ಅಂತಾರಿಲ್ಲ. ನಾವು ಕೂಡ ಒಂದು ಸಣ್ಣ ಸಮಾಜದಿಂದ ಬಂದು ನಾವು ಎದುರಿಸೋ ಪ್ರಯತ್ನ ಮಾಡೀವಿ. ಇಲ್ಲಿ ಹುಟ್ಟು ಬೆಳೆದವರಿದ್ದೀವಿ. ನಮ್ಮಪ್ಪವ್ರು ಫ್ರೀಡಮ್ ಫೈಟರು, ಖರ್ಗೆ ಅವ್ರ ಮಾವ್ರ ಜೊತೆಗೆ ನಮ್ಮಪ್ಪ ಗೋಪಾಲ್ ದೇವ್ ಜಾಧವ್ TDB member ಇದ್ದರು. ಅವರು ಈಗ ನಾವು ಈಗ ಕಾಂಗ್ರೆಸ್ BJPದವ್ರು ನನಗೆ ಮತಗಳದಿಂದ ಸೋಲ್ಸಾರಂತಂದ್ರೆ ನಮಗೆ ಸ್ವಲ್ಪ ನೋವಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ವಯ ಇದ್ರೆ ನೀವು ನಾವು ಜನರಿಗೆ ಕೆಟ್ಟ ಸಂದೇಶ ಹೋಗಬಾರ್ದು ಒಂದು. ಆಮೇಲೆ MP ಆದಮೇಲೆ ಕಲಬುರ್ಗಿ MP ಅವರು, ನಾವು ಇದ್ರ ಬಗ್ಗೆ ಇನ್ನೂವರೆಗೆ ಮಾತಾಡಿಲ್ಲ. ನಾವು ಭಾಳಷ್ಟು ಟೈಮ್ ಕೊಟ್ಟಿವಿ, ನಾವು ಅವರಿಗೆ ಭಾಳಷ್ಟು ಟೈಮ್ ಕೊಟ್ಟಿವಿ. ಸೆಂಟ್ರಲ್ ಗೌರ್ಮೆಂಟ್ ಇವತ್ತು Disha meeting is very important meeting to review central government work. Election ಟೈಮಲ್ಲಿ ಸುಳ್ಳು ಹೇಳಿ ಡಾಕ್ಟರ್ ಉಮೇಶ್ ಜಾಧವ್ MP ಇದ್ದಾಗ ಒಂದು ಪೈಸಾ ಬಜೆಟ್ ತಂದಿಲ್ಲ, ಒಂದು ಇಟ್ಟಂಗಿ ಹಾಕಿಲ್ಲ ಅಂತೇಳಿ ಒಂದೇ ಸುಳ್ಳು 100 ಸಲ ಹೇಳಿ, ಉಸ್ತುವಾರಿ ಮಂತ್ರಿ ಅವ್ರು ಇಲ್ಲೇ ಇದ್ದೆ, ರಾಯಚೂರು ಉಸ್ತುವಾರಿ ಮಂತ್ರಿ ಇಲ್ಲೇ ಇದ್ದೆ, 20 ದಿವಸ ಎಲೆಕ್ಷನ್ ಅಲ್ಲಿ ಜನರಿಗೆ ಒಂದೇ ಮಾತು ದಿನ ಹೇಳಿ, ಇವತ್ತು ಟೆಕ್ಸ್ಟೈಲ್ ಪಾರ್ಕ್ ಎಲೆಕ್ಷನ್ ಆದ್ಮೇಲೆ ನಮ್ದು ನಾವು ಸೋತ ಮೇಲೆ ಒಂದು 6 ತಿಂಗಳಾದ್ಮೇಲೆ ಹೇಳ್ತಾರೆ ಟೆಕ್ಸ್ಟೈಲ್ ಪಾರ್ಕ್ ಬಂದಿದೆ, 1 ಲಕ್ಷ ಜನರಿಗೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್, 2 ಲಕ್ಷ ಜನರಿಗೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಅವರು ಅದನ್ನು ಎಲ್ಲ ಮಂದಿಗೆ ಏನಂದ್ರೆ ಫೂಲ್ ಮಾಡಿ ಆಮೇಲೆ ಅವ್ರು ಹೇಳ್ತಾರೆ ಆಗ್ತದೆ ಅಂತ ಹೇಳಿ.
ಇಂಥ ಎಲ್ಲ ಕೆಲಸ ಮಾಡಿ ಇವತ್ತು ಅವ್ರು ಗೆದ್ದಿದ್ದಾರೆ. ಇವತ್ತು ದಿಶಾ ಮೀಟಿಂಗ್ ಭಾಳ ಇಂಪಾರ್ಟೆಂಟ್ ಮೀಟಿಂಗ್. ಇವತ್ತು ರೈಲ್ವೆ ಆಗಲಿ, ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್, ಈಗ ನೋಡ್ರಿ ring road, Gulbarga ring road, service road, ನಮ್ಮ ಆಳಂದ ನಾಕ ಅಲ್ಲ ಇದು check ಪೋಸ್ಟ್ದಿಂದ ರಾಮ ಮಂದಿರ್ವರೆಗೆ, via Bilgundi circle to Rama Mandir, 2 service road.
Check post service road.
ಎಷ್ಟೋ ಆಕ್ಸಿಡೆಂಟ್ ಆಗ್ಯಾವಲ್ಲಿ. ಎಲ್ಲರೂ ಯಾರು ಮಾರ್ಕೆಟಿಗೆ ಹೋಗ್ಲಿಕ್ಕೆ ಬರಲ್ಲ ಅಲ್ಲಿ. ಅದನ್ನು ನಾವು ಬೆನ್ನತ್ತಿ 60-70 ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಅದನ್ನು ಚಾಲನೆ ಕೊಟ್ಟು ಇದು 1.5 ವರ್ಷ ಆಯಿತು, ಇನ್ನೂವರೆಗೆ ಅದು ಕೆಲಸ ಆಗ್ತಾ ಇಲ್ಲ, ಅದನ್ನು ಕರೆಕ್ಟ್ ಫಾಲೋ ಆಗ್ತಾ ಇಲ್ಲ. ಇಂಥವು ಯಾಕೆಂದ್ರೆ ಒಂದು ಡಿಪಾರ್ಟ್ಮೆಂಟಲ್ಲಿ 10 ಡಿಪಾರ್ಟ್ಮೆಂಟಲ್ಲಿ ಹೆಲ್ಪ್ ತೊಗೋಬೇಕಲ್ಲಿ. UGD, GESCOM, police department, PWD, central PWD, ಎಲ್ಲ ಡಿಪಾರ್ಟ್ಮೆಂಟ್ ಸೇರಿ ಒಂದು ಕಡೆ ಕೂತಾಗ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಅದು ಎಲ್ಲಿ ಆಗ್ತದೆ ಅಂದರೆ ದಿಶಾ ಮೀಟಿಂಗಲ್ಲಿ. ಇನ್ನೂವರೆಗೆ ದಿಶಾ ಮೀಟಿಂಗ್ ಆಗಿಲ್ಲ. ಎಲೆಕ್ಷನ್ ಆಗಿ ಒಂದು ವರ್ಷ ಆಗಿ ಇದು 2ನೇ ತಿಂಗಳು. 2024ನೇ ಇಸ್ವಿ 23 2 ವರ್ಷನೂ ದಿಶಾ ಮೀಟಿಂಗ್ ಆಗಿರಲಿಲ್ಲ. ಯಾಕೆಂದ್ರೆ ಚೇರ್ಮನ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು. ಒಂದಲ್ಲ 100 ಸಲ ಲೆಟರ್ ಬರೆದೆ, ಚೀಫ್ ಸೆಕ್ರೆಟರಿಗೆ ಬರೆದೆ, ಇಲ್ಲಿಂದ ಸೆಕ್ರೆಟರಿ ಅವ್ರಿಗೆ ಬರೆದೆ, DCಗೆ ಬರೆದೆ, ಡೆಲ್ಲಿಗೆ ಬರೆದೆ. ಒಂದು 100 ಲೆಟರ್ ಬರೆದ ಮೇಲೆ ಲಾಸ್ಟಿಗೆ ದಿಶಾ ಮೀಟಿಂಗ್ ಇಟ್ಟರು. ಒಂದು 8 ದಿವಸ ಚೇರ್ಮನ್ ಖರ್ಗೆ ಅವರಿದ್ರು. 8 ದಿವಸ ಇರುವಾಗ ಅವ್ರು ಬರಲ್ಲ, ನಮಗೆ ಮಾಡಿ ಕಂಡಕ್ಟ್ ಮಾಡಂತಂದ್ರು. ಅದೇ ಲಾಸ್ಟ್ ದಿಶಾ ಮೀಟಿಂಗ್. ಅಂತ ಸರಾಸರಿ 3 ವರ್ಷದಿಂದ ದಿಶಾ ಮೀಟಿಂಗೇ ಆಗಿಲ್ಲ. ಇಲ್ಲಿ ಜ್ವಲಂತ ಸಮಸ್ಯೆಗಳವ. ಇವತ್ತು ರೈಲ್ವೇಸ್ ನಮ್ಮ ಬಲರಾಮ್ ಚೌಕ್, ಚಿತ್ತಾಪುರ್, ವಾಡಿ ಎಲ್ಲರಿಗೂ ಒಂದೊಂದು ತಾಸು ಗಾಡಿ ನಿಂತು ಅಲ್ಲಿ ಪಟ್ರಿಯಲ್ಲಿ ಕ್ಲೋಸ್ ಆದ್ರೆ ಒಂದೊಂದು ತಾಸು ಕೊಡ್ಬೇಕಾಗ್ತದೆ, ನಿಂದಿರ್ಬೇಕಾಗ್ತದೆ. ಎಷ್ಟೋ ಮಂದಿ ಆಂಬುಲೆನ್ಸ್ದಾಗ ಭಾಳಷ್ಟು ಸಮಸ್ಯೆ ಎದುರಿಸ್ತಾರೆ. Amrit station Gulbarga, Amrit Bharat station, Wadi Amrit Bharat station, Ganagapur Amrit Bharat station, Shabad station, ಇವಾಗ ಎಂದೂ ಅಷ್ಟು ಬಜೆಟ್ ಬಂದಿಲ್ಲ. ಅಷ್ಟು ಬಜೆಟ್ ತಂದು ಕೆಲಸ ಶುರು ಮಾಡ್ತೀವಿ, ಅದಕ್ಕೆ ರಿವ್ಯೂ ಮಾಡೋದಕ್ಕೆ ಇಲ್ಲಿ ಗತಿ ಇಲ್ಲ.
ಕೆಲವು ಕಡೆ ಅತಿವೃಷ್ಟಿ ಸಮಸ್ಯೆ ಬಹಳ ಸಮಸ್ಯೆ ಆಗ್ತಾ ಇವೆ. ಇಲ್ಲಿ ಯಾವುದೂ ಚರ್ಚೆ ಆಗ್ತಾ ಇಲ್ಲ. KDP meeting ಆಗೇ ಇಲ್ಲ. ನಾವು MP ಇದ್ದಾಗ ಒಂದು ವರ್ಷ ಉಸ್ತುವಾರಿ ಸಚಿವರು, ಒಂದು ದಿವಸ ನಾವು ಹೇಳಿದ್ವಿ, ಅವತ್ತು ಕರಿಬೇಡ್ರಿ ಮೀಟಿಂಗ್, ನಾವು ಪಾರ್ಲಿಮೆಂಟ್ದಾಗ ಇರ್ತೀವಿ ಅಂತ ಹೇಳಿ. ಪಾರ್ಲಿಮೆಂಟ್ ಸೆಷನ್ ನಡೆದಿದ್ದ ದಿವಸ KDP meeting ಇಟ್ರು. ಅದನ್ನು 3 ತಾಸಿನಾಗೆ ಮೊಟಕುಗೊಳಿಸಿದ್ರು. ಅಲ್ಲಿಂದ ಇಲ್ಲಿವರೆಗೆ ಮೀಟಿಂಗ್ ಆಗಿಲ್ಲ. ಅದೇನು, are they taking people granted? ಏನು ಜನರಿಗೆ ಹಾಗೆ ಗ್ರಾಂಟೆಡ್ ಅಂತ ತಿಳ್ಕೊಂಡಿದ್ದಾರೆ, ಯಾರು ಕೇಳೋರಿಲ್ಲ ಅಂತ ಹೇಳಿ. ಇಲ್ಲಿ ಬರಬೇಕು, ಮಾತಾಡಬೇಕು, ಜನರ ಸಮಸ್ಯೆ ಕೇಳಬೇಕು. MP ಅವ್ರಿಗೆ ನಿಮ್ಮ ಮುಖಾಂತರ ನಾವು ಮತ್ತೊಮ್ಮೆ ನಾವು ಆಗ್ರಹಿಸ್ತೀವಿ, ನೀವು ವಿಸಿಟ್ ಮಾಡ್ರಿ, ನಾವು ನಿಮ್ಮ ಕೈ ಜೋಡಿಸ್ತೀವಿ ಅಭಿವೃದ್ಧಿ ಸಲುವಾಗ. ಕೇಂದ್ರ ಸರ್ಕಾರದಾಗ ನೀವು ಅಲ್ಲಿರ್ತೀರಿ, ಏನಾದರೂ ಇದ್ರು ನಾವು ಇಲ್ಲಿ ಏನೇನು ಕೆಲಸ ಬಿಟ್ಟಿವಿ ಅದನ್ನು ಮುಂದುವರ್ಸ ಮತ್ತು ನಾವು ವಿನಂತಿ ಮಾಡ್ತೀವಿ. ಆದ್ರೆ ಇದು ಆಗ್ತಾ ಇಲ್ಲ. 2 ವರ್ಷದಾಗ ಬಹಳಷ್ಟು ಸಮಸ್ಯೆಗಳಾಗ್ಯಾವ. ಅನ್ನೆಸರಿ FIRಗಳಾಗ್ಲಿಕ್ಕತ್ತಾವ, ಬಹಳಷ್ಟು ಸಮಸ್ಯೆ ಆಗ್ಲಿಕ್ಕತ್ತಾವ. ಇವತ್ತು ಬೆಂಗಳೂರಲ್ಲಿ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಮೊನ್ನೆ ಯಾರು ಮಾಡಲಿಲ್ಲ, FIR ಮಾಡಲಿಲ್ಲ. ಅಲ್ಲಿ ಸಂಬಂಧ ಇಲ್ಲಾರದೆ ಸುಧಾಕರ್ ಅವರಿಗೆ ಅಲ್ಲಿ ಆನ್ಲೈನ್ ಗೇಮಿಂಗ್ ಸಲುವಾಗಿ 11 ಲಕ್ಷ ಉದ್ರಿ ಮಾಡ್ಕೊಂಡಿದ್ದ, ಬಾಕಿ ಮಾಡ್ಕೊಂಡಿದ್ದ. ಆ ದುಡ್ಡು ನೇರವಾಗಿ ಅವ್ರು ಯಾರು ಇಬ್ಬರ ಹೆಸರು ದೂರದಾರ ನಾಗೇಶ್ ಮತ್ತು ಮಂಜುನಾಥ್, ಸಂಬಂಧ ಇಲ್ಲ ಇವರಿಗೆ. A1 ಇಂಥ ಕಾಂಗ್ರೆಸ್ ಪಾರ್ಟಿ ದಬ್ಬಾಳಿಕೆ ನಡೀತಾ ಇದೆ. ಅದಕ್ಕೆ ನಾವು ಇವತ್ತು ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಸ್ತೀವಿ, ಇಂಥವು ನೀವು ಡಬಲ್ ಸ್ಟ್ಯಾಂಡರ್ಡ್ ಮಾಡಬೇಡ್ರಿ, ಎಲ್ಲರಿಗೂ ಒಂದು ಕಣ್ಣಿಂದ ಒಂದು ದೃಷ್ಟಿಯಿಂದ ನೋಡ್ರಿ. ನಾವು ಎಲ್ಲೆಲ್ಲಿ ಯಾರೇ ಅನ್ಯಾಯ ಆಗ್ಯದ ಅದನ್ನು ನೀವು ಸರಿಪಡಿಸುವಂಥ ಕೆಲಸ ಮಾಡ್ಬೇಕಂತ ಹೇಳಿ ಆಗ್ರಹಿಸ್ತೀವಿ. ಹಳ್ಳಿಗಳು ಭೇಟಿ ಆಗಬೇಕು. ನಾವು ನೋಡ್ರಿ, ಎಲ್ಲರಿಗೂ ಗೊತ್ತು, ನಾವು ಹಗಲ ರಾತ್ರಿ ಕೊರೋನಾದಾಗ ನಾವು 2 ವರ್ಷ 3 ವರ್ಷ ತಿರುಗಾಡೀವಿ ಇಲ್ಲಿ.
ದಿಶಾ ಮೀಟಿಂಗ್ ಅಲ್ರಿ, KDP ಮೀಟಿಂಗ್ನೇ ಇಲ್ಲ. KDP meeting ಎಲ್ಲಿದೆ ಹೇಳ್ರಿ?
KDP meeting ಇಲ್ಲ. ಅದಕ್ಕೆ ಏನಂದ್ರೆ ಇದು
MLAಗಳು ಸುಮ್ಮನೆ ಕೂತಾರೆ.
ಈಗ
ಇದು ಬರ್ನಿಂಗ್ ಇಶ್ಯೂ.
ಬರಬೇಕು, ಮೀಟಿಂಗ್ ಮಾಡಬೇಕು, ಬರ್ನಿಂಗ್ ಸಮಸ್ಯೆಗಳು ಅಟೆಂಡ್ ಮಾಡಬೇಕು. ಜನರು ನಿಮಗೆ ಓಟ್ ಹಾಕಿದ್ರೆ ಸರ್ ಬರಬೇಕು, ಇಲ್ಲಿ ಸಮಸ್ಯೆಗಳನ್ನ ಆಲಿಸ್ಬೇಕಂತ ಹೇಳಿ ನಾವು ಆಗ್ರಹಿಸ್ತೀವಿ. ಇವತ್ತು ಇಂಥವು ನಮ್ಮ ಸುಳ್ಳು ಇವತ್ತು ನಾವು ಸುಧಾಕರ್ ಅವ್ರ ಮೇಲೆ FIR ಮಾಡಿದ್ದನ್ನು ಕೂಡ ನಾವು ಖಂಡಿಸ್ತೀವಿ.
ಒಬ್ಬ ಸಂಸದನಿಗೆ ಸಂಬಂಧ ಇಲ್ಲಾರ್ದವ್ರಿಗೆ A1 ಮಾಡ್ತಾರೆ, A1 ಮಾಡಿ FIR ಮಾಡ್ತಾರೆ. ಸಾಮಾನ್ಯ ವ್ಯಕ್ತಿ ಹೆದರಿ ಹೋಗ್ತಾರೆ ಇವರು. ಪ್ರಜಾಪ್ರಭುತ್ವದಾಗ ಹೆದರಿಕೆಯಲ್ಲಿ ಜೀವನ ಮಾಡಬಾರ್ದು. ಇವ್ರಿಗೆ ಎಲ್ಲರಿಗೂ ಫ್ರೀಡಮ್ ಇರಬೇಕು. ಅದಕ್ಕೆ ಜಿ ಪರಮೇಶ್ವರ್ಗೆ ನಿಮ್ಮ ಮುಖಾಂತರ ಆಗ್ರಹಿಸ್ತೀವಿ, ಇಂಥವು ಕೆಲಸ ಆಗಬಾರ್ದು. ಅದನ್ನು FIR ಮಾಡೋಕ್ಕಿಂತ ಮುಂಚೆ ವೆರಿಫೈ ಮಾಡಬೇಕು, ಆಗಬಾರ್ದು ಅಂತೇಳಿ ನಾವು ನಿಮ್ಮ ಮುಖಾಂತರ ಅವ್ರಿಗೆ ಆಗ್ರಹಿಸ್ತೀವಿ. ಮತ್ತು ಹಿಂದುಳಿದ ನಾಯಕ, ಸಚಿವರು, ಹಿರಿಯರು ಅವ್ರು ಹೇಳ್ತಾರ, ಇದು ತಪ್ಪು ನಮ್ದದ, ಯಾರಿಗೆ ಬ್ಲೇಮ್ ಮಾಡೋದಲ್ಲ, ಜನರು ನಮ್ಗೆ ಉಗಿತಾರ ಅಂತ ಹೇಳ್ಯಾರ ಅವ್ರು. ನಮ್ಮ ಮಾತು ಬೇಡ, ಅವ್ರ ಮಾತು ಕೇಳು ಅಂತ ಹೇಳ್ತೀವಿ ನಾವು.
ಒಂದೆರಡು ದಿವಸ ಬಿಡ್ರಿ, ಅವ್ರ ಪರವಾಗಿ ಹೇಳ್ತೀನಿ ಅವಾಗ.
ಈಗ ಇದ್ದಿದ್ದು ಹೇಳಿದಾಗ ಅದು ಅವಾಗ ಮಾತಾಡೋಣ ಸರ್. ಅದು
ಅಲ್ಲ, ನೀವು ಅವ್ರದ್ದು ಅಲ್ರಿ, ವಿರೋಧ ಪಕ್ಷದವ್ರು ನೀವು ಕೋರ್ಟ್ ಮಾಡ್ತಿರಲ್ಲ.
ಅಲ್ಲ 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 ಅದು ಅಲ್ಲ, ನಾವು ಅವರು
ಈಗ ಮತ್ತೆ ಇನ್ಸಿಡೆಂಟ್ ಏನೇನಾಗ್ಯದ ಅನೇ ಬರ BR Patil ಅವ್ರ ಪರವಾಗಿ ಹೋರಾಟ ಮಾಡಿದ್ರಿ, ಇದನ್ನ ಮಾಡಿದ್ರಿ, ಏನಾಯ್ತು ಈಗ? ನೀವು ಅಲ್ಲ ವಿರೋಧ ಪಕ್ಷದವ್ರು ನೀವು ವಿರೋಧ ಪಕ್ಷ ಆಗಿರ್ರಿ.
ಈಗ ಅಲ್ಲಲ್ಲ, ಅವರು ರೂಲಿಂಗ್ ಪಾರ್ಟಿದವ್ರು ಅವ್ರಿಗೆ ಹೇಳ್ತಾರೆ ಅಂತ ಹೇಳ್ತಾ ಇದ್ರೆ ಆ ಪರಿಸ್ಥಿತಿ ಗಂಭೀರ. ನಮ್ಮ ಮಾತಂಗೆ ಕೇಳದೇ ಇರ್ರಿ.
ಅಲ್ಲ, ನೀವು ಒಂದು ಸ್ಟ್ಯಾಂಡ್ ಇಲ್ಲಲ್ರಿ, ಡಬಲ್ ಸ್ಟ್ಯಾಂಡ್ ನಿಮ್ದು. ನಿಮ್ಮ ಮೇಲೆ ನಿಮಗೂ ವಿಶ್ವಾಸ ಇಲ್ಲ, ಅವ್ರ ಮೇಲೆ.
ವೋಟಿಂಗ್ ದಿವಸ ಸಂಜೆಗೆ 6-7 ತನಕ ಇಲ್ಲ ಡೀಟೇಲ್ಸು DC ಅವ್ರು ನಮಗೆ ಕೊಡ್ಬೇಕು, ಎಲ್ಲಿ ಮತದಾನ ಎಷ್ಟಾಗ್ಯದ.
ಈಗ
ಆದ್ರೆ ಒಂದು ನಿಮಿಷ, ಆದ್ರೆ ನೀವು ಆಮೇಲೆ ನಾ ಮಾತಾದ್ಮೇಲೆ ಕೇಳ್ರಿ ಸರ್. ಆಮೇಲೆ ಇದು ನಮ್ದು ಗುಲ್ಬರ್ಗ ನಾರ್ತ್ ಮತದಾನ ಆಗಿದ ಮೇಲೆ 2 ದಿವಸ ತನಕ ನಮ್ಗೇನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ. 2 ದಿವಸ ಯಾಕೆ ವಿಳಂಬ ಆಗ್ತದ, ಯಾಕೆ ಡಿಲೇ ಆಗ್ತದ, ಇವೆಲ್ಲ ಕಾರಣಗಳು ನಮ್ಗೆ ಗೊತ್ತಿಲ್ಲ. ನಾವು ಕೇಳೀವಿ, ಅಲ್ಲಿ ಸತತಾಗಿ ನಾವು ಹೋಗಿವಿ, ನಮ್ಮ ಕಾರ್ಯಕರ್ತರು ಹೋಗ್ಯಾರ, ನಮ್ಮ ಲೀಡರ್ ಹೋಗ್ಯಾರ, ಕೇಳ್ಯಾರ ಡೀಟೇಲ್. 2 ದಿವಸ ಅವ್ರಿಗೆ ಬೇಕು ಅದು ಮಾಡಲಿಕ್ಕೆ. ಇವೆಲ್ಲ ಆಮೇಲೆ ದುಡ್ಡಿನ ಹೊಳೆ ಹರಿಸ್ಯಾರ, ಎಲ್ಲರಿಗೂ ಗೊತ್ತದ ಅದು.
ಎಷ್ಟು ಗೊತ್ತಿದ್ರು ಈಗ
ಇಲ್ಲ ಅಲ್ಲ, ನಾವು ಅದನ್ನ ಇದಕ್ಕೆ ಯಾಕೆ ಕೇಳ್ತೀವಿ ಅಂದ್ರೆ ಇವು
ವೋಟಿಂಗ್ ಎಷ್ಟಿದೆ, MP ಎರಡು ಹೆಂಗದ
ಇದೆಲ್ಲ ಈಗ ಯಾಕೆ ಮಾತಾಡ್ತಾ ಇದ್ದೀವಿ ಅಂದ್ರೆ
ಸರ್? MLA election voting ಆಗಿದ್ದು ಒಂದು ವರ್ಷದ MP.
Result ಬಂದ ಮ್ಯಾಗ ನಾವು ಒಪ್ಕೊಂಡಿವಿ, ತಲೆ ಬಾಗ್ಸಿವಿ.
ಅಲ್ಲ, ಖರ್ಗೆ ಅವ್ರಿಗೆ 6 ವರ್ಷ ಬಳಿಕ ಜ್ಞಾನೋದಯ ಆಗ್ಯದ.
ಇಲ್ಲಿ ಕೇಳ್ರಿ, ನಾವು
ಈಗ ಒಂದು ವರ್ಷ.
ಇಲ್ಲಿ ನನಗೆ ಇನ್ನ ಅವ್ರು ಮಾತಾಡಿದ್ರೆ ನಾವು ಇನ್ನ ಮಾತಾಡ್ತಾ ಇರ್ಲಿಲ್ಲ, ನಾವು ಒಪ್ಕೊಂಡು ಮತ್ತೆ ನೆಕ್ಸ್ಟ್ ಎಲೆಕ್ಷನ್ ತಯಾರಿ ಮಾಡ್ತಾ ಇದೀವಿ ನಾವು.
AICC.
ನಮ್ಮ ಹತ್ರ ಮತ್ತು ನಾವು ಏನೇನು ಅವರು ಇಲ್ಲಿಗಲ್ ಕೆಲಸ ಮಾಡ್ಯಾರ, ಕೋಡ್ ಆಫ್ ಕಂಡಕ್ಟ್ ಅಗೇನೆಸ್ಟ್ ಮಾಡ್ಯಾರ, ಪ್ರೂಫ್ನೂ ಅವ.
ಮಾಡ್ಬೋದು.
ನಾವು ಎಲೆಕ್ಷನ್ ರಿಸಲ್ಟ್ ಬಂದ್ಮ್ಯಾಗ ಮುಗೀತಪ್ಪ, ಅಭಿವೃದ್ಧಿ ಸ್ವಲ್ಪ ತಲೆ ಕೆಡ್ಸ್ಕೊಂಡು ಅಂತೇಳಿ ನಾವು ತಲೆ ಕೆಡ್ಸ್ಕೊಂಡಿಲ್ಲ.
100% ಎರಡು ಅಲ್ಲೇ ಆಗ್ಯಾವಲ್ಲ, ಬೇರೆ ಕೇಳಿಲ್ಲ.
ಈಗ ಬಿಡಿ, ಅವಾಗ ಆಯ್ತು. ಈಗ ಬಂದ್ರಿ, ಈಗ ಮನೆ ಖರ್ಗೆ ಅವ್ರು ಹೇಳಿದ್ರು ಅಂತ ಬಂದ್ರಿ. I think ಇದು ಒಂದು ತಿಂಗಳಿಂದ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number 9380736005ಗೆ ಸಂಪರ್ಕಿಸಿ.